Welcome back to my channel Door to Nature Food and More. ಇವತ್ತಿನ ದಿನ ನಾವೊಂದು ಬೇರೆ ಥರದ್ದು ಉಪ್ಪಿಟ್ಟು ಮಾಡೋದು ತೋರಿಸ್ತಾ ಇದ್ದೀನಿ. ಇದು ಎರಡು ಕಪ್ನಾಗಷ್ಟು ಇದು ಬನ್ಸಿ ರವೆ ತೊಗೊಂಡಿದ್ದೀನಿ, ಮೀಡಿಯಮ್ ಇದು ಬನ್ಸಿ ರವೆ. ಆಮೇಲೆ ಇದಕ್ಕೊಂದು ಸ್ವಲ್ಪ ಬಟಾಟಿ, ಟೊಮೆಟೊ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಜಿಂಜರು ಮತ್ತು ಕರಿಬೇವು, ಕೊತ್ತಂಬರಿ ಎಲ್ಲ ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ನಾನು ನಾನು ಹಸಿ ಕೊಬ್ಬರಿ, ಸ್ವಲ್ಪ ಕರಿಬೇವು, ಕೊತ್ತಂಬರಿ, ಜಿಂಜರು, ಹಸಿಮೆಣಸಿನ್ಕಾಯಿ ಇಷ್ಟು ಹಾಕಿದ್ದನ್ನು ಸ್ವಲ್ಪ ಇದನ್ನು ಕೊಬ್ಬರಿ ರುಬ್ಬಿಟ್ಕೊಂಡಿದ್ದೀನಿ. ಇದನ್ನು ಈಗ ನಾನು ಉಪ್ಪಿಟ್ಟು ಮಾಡೋದು ಹೆಂಗಂತ ತೋರಿಸ್ತಾ ಇದ್ದೀನಿ. ಈಗ ನೋಡಿ, ಇದು ಬನ್ಸಿ ರವೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಎಣ್ಣೆಯಲ್ಲಿ ಇದನ್ನು ಹುರಿತಾ ಇದ್ದೀನಿ. ಉಪ್ಪಿಟ್ಟಿಗೆ ನಾನು ಒಗ್ಗರಣೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ಆಮೇಲೆ ಇದಕ್ಕೊಂದು ಸ್ವಲ್ಪ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ಜೀರಿಗೆ, ಸಾಸಿವೆ ಜೀರಿಗೆ ಹಾಕ್ತಾಯಿದ್ದೀನಿ. ಇವು ಇಲ್ಲೇ ಸ್ವಲ್ಪ ಕೆಂಪಗಾಗ್ತಾವೆ. ಈಗ ನಾನು ಇವು ಪಟ ಪಟ ಅನ್ನಲಿ ಅಂಥೇಳಿ ಸಾಸಿವೆ ಜೀರಿಗೆ ಹಾಕಿದ್ದೀನಿ. ನೋಡಿ, ಈಗ ನಾನು ಇದಕ್ಕೆ ಶೇಂಗಾ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ಇದನ್ನು ಹಾಕ್ತಾಯಿದ್ದೀನಿ. ಇದು ಶೇಂಗಾ ಪುಡಿ, ಶೇಂಗಾ ಏನಾಗಬೇಕು, ಸ್ವಲ್ಪ ಕೆಂಪಗಾಗೋ ತನಕ ಇದನ್ನು ಹುರ್ಕೊ ಹುರಿಬೇಕು. ಈರುಳ್ಳಿ, ಟೊಮ್ಯಾಟೊ ಮತ್ತು ಆಲೂಗಡ್ಡೆ ಇದಕ್ಕೆ ಸಣ್ಣ ಹೆಚ್ಚಿ ಹಾಕಿದ್ದೀನಿ, ಕರಿಬೇವು ಹಾಕಿದ್ದೀನಿ. ಹಾಕಿಬಿಟ್ಟು ಇದನ್ನು ಏನು ಮಾಡ್ತೀನಿ, ತಾಳಿಸ್ತಾ ಇದ್ದೀನಿ. ಇವು ಸ್ವಲ್ಪ ಬ್ರೌನ್ ಕಲರ್ಗೆ ಬರಬೇಕು. ಈರುಳ್ಳಿ ಸ್ವಲ್ಪ ಗುಲಾಬಿ ಹೊಂಬಣ್ಣಕ್ಕೆ ಬಂದು ಅಂದ್ರೆ ಅದಕ್ಕೆ ಏನು ಮಾಡ್ತೀನಿ, ಈಗ ರುಬ್ಬಿಟ್ಟಿದ್ದು ಕೊಬ್ಬರಿ ರುಬ್ಬಿಟ್ಟಿದ್ದೇನಲ್ಲ ಅದನ್ನು ಹಾಕ್ತಾಯಿದ್ದೀನಿ. ನೋಡಿ, ಕೊಬ್ಬರಿ ರುಬ್ಬಿಟ್ಟಿದ್ನೆಲ್ಲ ಅದನ್ನು ಹಾಕಿಬಿಟ್ಟು ನಾನು ಇದನ್ನು ತಾಳಿಸ್ತಾ ಇದ್ದೀನಿ. ನಿಂಬೆಹಣ್ಣಿನ ರಸ ಹಾಕಿದ್ದೀನಿ ಈಗ ಇದಕ್ಕೆ. ಹಾಕಿದ್ದು ಚೆನ್ನಾಗಿ ಕುದಿಬೇಕು. ಕುದಿಲಿಕ್ಕೆ ಬಿಡ್ತೀನಿ. ಇದನ್ನು ಸ್ವಲ್ಪ ಮುಚ್ಚಿಟ್ಬಿಟ್ಟು ಕುದಿಸ್ತೀನಿ ಇದನ್ನು ಚೆನ್ನಾಗಿ. ಈಗ ನೋಡಿ, ರವೆ ಹಾಕಿ ನಾನು ಇದನ್ನು ತಿರುಗಿಸ್ ತಿರುಗಿಸ್ತಾ ಇದ್ದೀನಿ. ಒಂದಕ್ಕೆ ಒಂದು ನೀರು ನೀರು ಹಾಕಿದ್ದೀನಿ ಪೂರ್ತಿ ನಾನು. ಅಂದರೆ ಒಂದು ಕಪ್ಪಿಗೆ ಒಂದು ಲೋಟ ನೀರು ಈಗ ಹಾಕಿಬಿಟ್ಟು ಇದನ್ನು ಸಣ್ಣ ಮಿಡಿ ಸಿಮ್ನಲ್ಲಿ ಇಟ್ಬಿಟ್ಟು ಇದ್ರ ಮೇಲೆ ಮುಚ್ಚಬೇಕು. ಅಂದರೆ ಇದು ಚೆನ್ನಾಗಿ ಬೇಯ್ತದೆ. ಈಗ ಉಪ್ಪಿಟ್ಟಿಗೆ ರೆಡಿಯಾಗಿದೆ. ಇದೊಂಥರದ್ದು ಮಸಾಲ ಉಪ್ಪಿಟ್ಟು ಅಂದರೂ ಹೇಳ್ಬೋದು ನೀವು ಇದಕ್ಕೆ. ಈಗ ಏನು ಮಾಡಬೇಕು, ಒಂದು ಹದಿನೈದು ಇಪ್ಪತ್ತು ನಿಮಿಷ ದಿನ ಹೀಗೆ ಮುಚ್ಚಿಡಬೇಕು. ಆವಾಗ ಅದೊಂಥರದ್ದು ಉಮ್ಮುಗೊಯ್ತದೆ ಅಂತ ಹೇಳಿ ಸರಿ ಆಗ್ತದೆ, ಉಪ್ಪಿಟ್ಟಿನ ಹದ ಕರೆಕ್ಟ್ ಬರ್ತದೆ. ಅದಕ್ಕೆ ಈಗೇನು ಮಾಡ್ತಾಯಿದ್ದೀನಿ ನಾನು, ಹದಿನೈದು ಮಿನಿಟ್ ಇದನ್ನು ಸರ್ವ್ ಮಾಡೋದಿಲ್ಲ, ಆಮೇಲೆ ಸರ್ವ್ ಮಾಡಿ ನಿಮ್ಗೆ ಡಿಶ್ ಔಟ್ ಮಾಡಿಂದ ನಿಮ್ಗೆ ತೋರಿಸ್ತಾ ಇದ್ದೀನಿ. ಉಪ್ಪಿಟ್ಟು ಡಿಶ್ ಔಟ್ ಮಾಡ್ತಾಯಿದ್ದೀನಿ ಮಾಡಿದ್ದೀನಿ. ಮತ್ತು ಅದ್ರ ಜೊತೆ ಒಂದು ಸ್ವಲ್ಪ ಶೇಂಗಾ ಚಟ್ನಿ ಪುಡಿ ಹಾಕಿದ್ದೀನಿ. ಇದಕ್ಕೆ ಉಪ್ಪಿನಕಾಯಿ ಹಾಕ್ಕೊಂಡು ತಿನ್ಬೋದು, ಮೊಸರು ಹಾಕ್ಕೊಂಡು ತಿನ್ಬೋದು ನೀವು. ತುಂಬ ಬಿಡಿ ಬಿಡಿಯಾಗಿದೆ ನೋಡಿ ಹೇಗಾಗಿದೆ, ತುಂಬ ಬಿಡಿ ಬಿಡಿಯಾಗಿ ರುಚಿಯಾಗಿದೆ. ಈ ಥರ ನೀವು ಮಸಾಲೆ ಉಪ್ಪಿಟ್ಟು ಕೊಬ್ಬರಿ ಹಾಕ್ಕೊಂಡು ರುಬ್ಬಿ ಮಾಡ್ಕೊಳ್ರಿ, ತುಂಬ ಚೆನ್ನಾಗಿ.